ಮಂಚೇನಹಳ್ಳಿಯ ಆಚಾರ್ಯ ಸಂಯುಕ್ತ ಪದವಿ ಪ್ರೌಢಶಾಲೆ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದು, ಆಡಳಿತ ಮಂಡಳಿ ವತಿಯಿಂದ ಹಾಗೂ ಶಾಲಾ ಶಿಕ್ಷಕ ವರ್ಗ ಹಾಗೂ ವಿದ್ಯಾರ್ಥಿಗಳಿಂದ ಶಿಕ್ಷಕ ಸೇವೆಯಿಂದ ನಿವೃತ್ತಿ ಹೊಂದಿದ ಸುಬ್ರಹ್ಮಣ್ಯ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತಿ ಹೊಂದಿದ ಶಿಕ್ಷಕರಾದ ಸುಬ್ರಹ್ಮಣ್ಯಂ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ತಮ್ಮ ವೃತ್ತಿ ಜೀವನದ ಬಗ್ಗೆ ವಿವರಿಸಿದರು. ಮುಂದಿನ ನಿವೃತ್ತಿ ಜೀವನದಲ್ಲಿ ಆರೋಗ್ಯ, ಶಾಂತಿ, ನೆಮ್ಮದಿಯಿಂದ ಜೀವನ ಮುಂದುವರಿಸಬೇಕೆಂದು ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಡಿಎನ್ ಬಾಲಸುಬ್ರಹ್ಮಣ್ಯಂ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರು, ವಿದ್ಯಾರ್ಥಿಗಳು, ಪ್ರಮುಖ ಗಣ್ಯರು ಹಾಜರಿದ್ದರು. ವರದಿ ಪದ್ಮಾವತಿ, ಮಂಚೇನಹಳ್ಳಿ.
ನಮ್ಮ ಅಧ್ಯಕ್ಷರಾಗ್ಬೋದು, ನಮ್ಮ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯಂ ಸಾರ್ ಅವರ ಒಂದು ಸಲಹೆಯ ಮೇರೆಗೆ ನಾನು ಪಾಲಿಸ್ತಾ, ಈ ಸಂಸ್ಥೆಗೆ ನಾನು ಕಾಯ ವಾಚ ಮನಸ್ಸ ಮಕ್ಕಳನ್ನು ಒಂದು ಪುರೋಭಿವೃದ್ಧಿಗೆ ನಾನು ದುಡಿದಿರ್ತೇನೆ. ಈ ಒಂದು ನಮ್ಮ ಕುಟುಂಬದ ಪರವಾಗಿ ಈ ಸಂಸ್ಥೆಗೆ ನನ್ನ ಅನಂತ ಅನಂತವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನು ನಾನು ಈ ಒಂದು ಸಂದರ್ಭದಲ್ಲಿ ಅರ್ಪಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಸಂಸ್ಥೆಗೆ ತುಂಬ ಅಮೂಲ್ಯವಾದ ಸೇವೆ ಮಾಡಿದ್ದಾರೆ. ಅವರು ಪಾಠ ಮಾಡೋ ರೀತಿಯಾಗಲಿ, ಮಕ್ಕಳ ಹತ್ರ ನಡ್ಕೊಂಡ ರೀತಿಯಾಗಲಿ ಎಲ್ಲರಿಗೂ ಮಾರ್ಗದರ್ಶಕವಾಗಿರುತ್ತದೆ. ಈ ರಿಟೈರ್ಮೆಂಟ್ ಅನ್ನೋದು ಇನೆವಿಟಬಲ್ಲು, ಅದನ್ನು ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ಸೊ ಅದರಿಂದ ಅವ್ರನ್ನ ನಾವು ಮತ್ತೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ಈ ಅಕಾಡೆಮಿಕ್ ಇಯರ್ 31st ಆಗೋವರೆಗೂ ಮಕ್ಕಳ ಹಿತದೃಷ್ಟಿಯಿಂದ ಮತ್ತೆ ನಮ್ಮ ಸಂಸ್ಥೆಯಲ್ಲಿ ಅವರು ತಮ್ಮ ಸೇವೆಯನ್ನು ಕಂಟಿನ್ಯೂ ಮಾಡಲಿ. ಮಕ್ಕಳ ಭವಿಷ್ಯಕ್ಕಾಗಿ ಅವರು ಯಾವಾಗಲೂ ಕೃಷಿ ಪಡೋದಕ್ಕೆ ರೆಡಿಯಾಗಿರ್ತಾರೆ. ತುಂಬ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಸೊ ಈಗ ಸರ್ಕಾರದಿಂದ ಅವರಿಗೆ ಪಿಂಚಣಿ ಬರುತ್ತೆ, ಪೆನ್ಷನ್ ಬರುತ್ತೆ. ಆದರೆ ಭಗವಂತರಿಂದ, ಆ ದೇವರಿಂದ ಒಂದು ಪೆನ್ಷನ್ ಬರಬೇಕು. ಅದೇನೆಂದರೆ ಆರೋಗ್ಯ, ಮನಃಶಾಂತಿ, ಸಂತೋಷ, ಅವೆಲ್ಲ ಆ ದೇವರು ಕೊಡಲಿ ಅಂತ ಆ ದೇವ್ರನ್ನ ಪ್ರಾರ್ಥಿಸ್ತಾ ಅವರಿಗೆ ಮತ್ತೆ ಇನ್ನೊಂದು ಸಾರಿ ಅವರಿಗೆ ಒಳ್ಳೆಯದಾಗಲಿ. Wish him a very very happy, healthy and happy prosperous retirement life.
ಹಂಗೆ.